ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಗ್ರಾಮದ ಎ.ಹೆಚ್.ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಾರ್ಷಿಕ ವಿಶೇಷ ಶಿಬಿರ ಕಾರ್ಯಕ್ರಮ ಭಾನುವಾರ ಸಂಜೆ ನಡೆಯಿತು. ಶಿಬಿರ ಕುರಿತು ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಉಪನ್ಯಾಸಕ ಎಂ.ಹುಚ್ಚರಾಯಪ್ಪ, ವಿದ್ಯಾರ್ಥಿಗಳ ಅಭಿವೃದ್ಧಿ ಕೇವಲ ಪಠ್ಯದಿಂದಲ್ಲ, ಪಠ್ಯೇತರ ಚಟುವಟಿಕೆಗಳಿಂದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಇಡೀ ಊರನ್ನು ಸ್ವಚ್ಛಗೊಳಿಸಬೇಕು ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಎ.ಹೆಚ್.ಪಂಪಣ್ಣ, ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ದೊರೆಯಲು ಮಾದರಿ ಶಿಕ್ಷಣ ಸಂಸ್ಥೆಗಳು ಕಾರ್ಯನಿರ್ವಹಿಸುವಂತಾಗಿ ಸುಶಿಕ್ಷಿತ ಸಮಾಜ ನಿರ್ಮಾಣವಾಗಬೇಕು ಎಂದರು. ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆ 1969ರಲ್ಲಿ ಸ್ಥಾಪನೆಯಾಯಿತು. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಶಿಬಿರದ ಉದ್ದೇಶ ಇಡೀ ಗ್ರಾಮದ ಸಮಸ್ಯೆಗಳಾದ ಆರೋಗ್ಯ, ಸ್ವಚ್ಛತೆ, ನೈರ್ಮಲ್ಯದಿಂದ ಕೂಡಿರಬೇಕು. ಶಿಕ್ಷಣದ ಜೊತೆಗೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಭಾಗವಹಿಸಬೇಕು. ಶಿಬಿರ ಕೇವಲ ನೆಪ ಮಾತ್ರವಾಗಬಾರದು. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಕಾಯಿಲೆ ಹೆಚ್ಚಾಗುತ್ತಿದ್ದು, ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರಾದ ಎ.ಹೆಚ್.ಪಂಪಣ್ಣ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇನಾಯತ್ ಉಲ್ಲಾ, ಕಾಲೇಜು ಗೌರವಾಧ್ಯಕ್ಷ ಎ.ಹೆಚ್.ಮಲ್ಲಣ್ಣ, ಕಾರ್ಯದರ್ಶಿ ಎ.ಹೆಚ್.ಬಸವರಾಜ್, ಮುಖಂಡ ಪ್ರಶಾಂತ್ ಪಾಟೀಲ್, ಪೂಜಾರ್ ಮರಿಯಪ್ಪ, ಎಚ್. ನಾಗರಾಜಪ್ಪ, ಆನಂದಪ್ಪ, ಚಂದ್ರಪ್ಪ, ವೈ. ಕೊಟ್ರೇಶ್ ವಕೀಲರು, ಮಹಂತೇಶ್, ಐ. ಸಲಾಂ ಸಾಹೇಬ್, ಪ್ರಾಂಶುಪಾಲರಾದ ಎ.ಹೆಚ್. ಉಮೇಶ್, ಆದಂ ಸಾಹೇಬ್, ಷಣ್ಮುಖಪ್ಪ, ಕೆಡಿ ಅಂಜಿನಪ್ಪ, ಲಕ್ಷ್ಮೀನಾರಾಯಣ, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ, KS news 24x7.
ಕೊಟ್ಬಿಟ್ರು, ಅವರೆಲ್ಲದನ್ನು ಹೇಳಿದ್ರು. ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ಏನಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು 1969ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಹಳ್ಳಿಗಳಲ್ಲಿರ್ತಕ್ಕಂಥ ಸ್ವಚ್ಛತೆಯ ಬಗ್ಗೆ, ಹಳ್ಳಿಗಳಲ್ಲಿರ್ತಕ್ಕಂಥ ಬಡ ಜನರ ಬಗ್ಗೆ, ಹಳ್ಳಿಗಳಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ಬಗ್ಗೆ ಏನನ್ನ ತಿಳ್ಕೊಬೇಕಂದ್ರೆ, ವಿದ್ಯಾರ್ಥಿಗಳಂದ್ರೆ ಈಗ ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ. ಬಡವ ಮಕ್ಕಳಿಗೆ ಏನನ್ನೋದು ಗೊತ್ತಿರುತ್ತೆ ಹಳ್ಳಿ, ಶ್ರೀಮಂತ ಮಕ್ಕಳಿಗೆ ಏನನ್ನೋದು ಗೊತ್ತಿರಲ್ಲ. ಹಳ್ಳಿಯಲ್ಲಿರ್ತಕ್ಕಂಥದ್ದು ಹೇಗಿದೆ, ಏನಿದೆ, ಅಲ್ಲಿ ಪರಿಸರ ಏನಿದೆ, ಅಲ್ಲಿ ಸಮಾಜ ಏನಿದೆ, ಅಲ್ಲಿ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕಾಗಿ ಆಮೇಲೆ ಎಲ್ಲರೂ ಬರೀ ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡೋದು ಒಂದೇ ಅಲ್ಲ, ಈ ರಾಷ್ಟ್ರೀಯ ಸೇವಾ ಯೋಜನೆಯ ಅಡಿಯಲ್ಲಿ ಎಲ್ಲ ಈ ಊರಿನ ಈ ಹಳ್ಳಿಗಳಲ್ಲಿರ್ತಕ್ಕಂಥ ಸ್ವಚ್ಛತೆಯ ಬಗ್ಗೆ, ಆರೋಗ್ಯದ ಬಗ್ಗೆ, ಆರೋಗ್ಯದ ಮಹತ್ವ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಂತವ್ರು. ನಾವು ಈಗ ರಾಷ್ಟ್ರೀಯ ಸೇವಾ ಆಯೋಜನೆ ಏನಿದೆ ಅಲ್ಲ, ಅದು 1961, ಈಗ ಸುಮಾರು 55 ವರ್ಷ ಆಯ್ತು ಸ್ಥಾಪನೆ ಆಗಿ. ಇದು ಬರೀ ಆಟಕ್ಕಷ್ಟೇ ಆಗಿದೆ, ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. 7 ದಿನ ನಾವು ಈ ಕಾರ್ಯಕ್ರಮವನ್ನ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈ ಕಾರ್ಯಕ್ರಮದಿಂದ ನಾವು ಹೇಗೆ ಬೆಳಿಬೇಕು, ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅನ್ನೋದನ್ನ ತಿಳ್ಕೊಬೇಕಾಗ್ತದೆ. ಇಲ್ಲಿ ನಾವು ಬಡವರಿದ್ದೀವಿ, ಶ್ರೀಮಂತರಿದ್ದೀವಿ, ಜಾತಿಯಲ್ಲಿ ಹಲವಾರು ಜಾತಿಯವರಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಬೇಕು. ಈ ಸೇವೆಯಿಂದ ಇಲ್ಲಿ ಇರ್ತಕ್ಕಂಥ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸ್ಬೇಕು, ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಆಗೈತಿ. ಆಮೇಲೆ ನಾವು ಕಲಿಬೇಕಾಗ್ತತಿ, ಈ ಸ್ವಚ್ಛತೆ ಅಂದ್ರೆ ಏನು, ಸಮಾಜ ಸೇವೆಯನ್ನು ಮಾಡೋದನ್ನು ಕಲಿಬೇಕಾಗ್ತದೆ. ಬರೀ ವಿದ್ಯೆಯನ್ನು ಕಲಿಯೋದಷ್ಟೇ ಅಲ್ಲ, ಸಮಾಜ ಸೇವೆ ಮಾಡೋದ್ರಿಂದ ನಾವು ಏನನ್ನ ಕಲಿಬಹುದು, ಸಮಾಜ ಸೇವೆ ಹೇಗ್ ಮಾಡಬೇಕು. ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಈ ಜಾತಿ ವ್ಯವಸ್ಥೆ ತುಂಬಾ ದೊಡ್ಡ ಆಲದ ಮರ ಆದಂತೆ ಬೇರ್ ಬಿಟ್ಟು ಹೋಗಿದೆ. ಇವತ್ತು ಅವೆಲ್ಲವೂ ಅಳಿಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಒಗ್ಗಟ್ಟಾಗಿ ವಿದ್ಯಾರ್ಥಿಗಳಲ್ಲಿ ಯಾವುದೇ ಜಾತಿಯ ಒಂದು ಇದು ಇರಬಾರ್ದು ಅಂತೇಳಿ ಮಹಾತ್ಮ ಗಾಂಧೀಜಿ ಅವರು ಅವತ್ತೇ ಇದಕ್ಕೊಂದು ರೂಪರೇಷವನ್ನು ಕೊಡ್ತಾರೆ ಮತ್ತು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸ್ತಾರೆ. ನೀವೆಲ್ಲರೂ ಸೇರಿ ಬರೀ ವಿದ್ಯಾಭ್ಯಾಸ ಮಾಡಿದ್ವಿ, ನಾವು ರ್ಯಾಂಕ್ ತಗೊಂಡ್ವಿ, ನಾವು ಸರ್ಟಿಫಿಕೇಟ್ ತಗೊಂಡ್ವಿ ಅನ್ನೋದಲ್ಲ, ಜನರ ಜೊತೆಯಲ್ಲಿ ನಾವು ಹೇಗೆ ಜೀವನ ಮಾಡ್ಬೇಕನ್ನೋದನ್ನ ಮೊದಲನೇದಾಗಿ ಕಲಿಬೇಕಾಗಿದೆ. ಇವತ್ತು ವಿದ್ಯಾರ್ಥಿಗಳು ನೀವು ಕಷ್ಟಪಟ್ಟು ಈ ಸಮಾಜ ಸೇವೆಯನ್ನು ಮಾಡೋದ್ರ ಜೊತೆಗೆ ನಿಮ್ಮ ವಿದ್ಯಾಭ್ಯಾಸವನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಇವತ್ತು ನಿಮ್ಮ ತಂದೆ ತಾಯಿಗಳಿಗೂ ಮತ್ತು ಓದಿದಂತ ಕಾಲೇಜಿಗೂ, ಓದಿದಂತ ನೀವು ಹುಟ್ಟಿದಂತ ಊರಿಗೂ ಸಹಿತ ಹೆಸರು ತರ್ತಕ್ಕಂತ ಮಕ್ಕಳಾಗ್ಬೇಕು. ಸುಮ್ನೆ ನಾವೇನೋ ಕಾಟಾಚಾರಕ ತಂದೆ ತಾಯಿಗಳು ಈ ಕಾಲೇಜಿಗೆ ಸೇರಿಸ್ತಾರೆ, ನಾವು ಓದಕ್ ಬರ್ತೀವಿ, ಸುಮ್ನೆ ಏನೋ ಓದ್ತೀವಿ ಅನ್ನೋದಾದ್ರೆ ನಿಜವಾಗ್ಲೂ ಅದು ನೀವು ತಂದೆ ತಾಯಿಗಳಿಗೂ ಮತ್ತು ನಿಮಗೆ ಮಾಡಿದಂತ ಮೋಸ, ನಿಮಗೆ ನೀವೇ ಮಾಡ್ಕೊಂಡಂತ ಮೋಸ ಆಗ್ತತಿ. ದಯವಿಟ್ಟು ನೀವು KAS, IAS ಓದ್ತಕ್ಕಂತ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳಿ. ನಿಜವಾಗ್ಲೂ ನೀವು ಆ ಒಂದು ಎಕ್ಸಾಮ್ ಅನ್ನ ತಗೊಳ್ಳಿಕ್ಕೆ ಇವತ್ತಿಂದ್ರ ರೆಡಿ ಆದ್ರೆ ನೀವು ನಿಜವಾಗ್ಲೂ ಯಾವ್ದಾದ್ರು ಒಂದು ಸಾಧನೆಯನ್ನ ಮಾಡ್ತೀರಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಏನು ಮಾಡಕ್ಕಾಗಲ್ಲ. ಇವತ್ತು ನಿಮಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಐತಿ, ಅವತ್ತಿನ ತರ ಕಷ್ಟ ಇಲ್ಲ. ನಾವೇನಪ್ಪಾ ಅಂದ್ರ ಬಸ್ ಹತ್ಕೊಂಡು ಹೋಗ್ತಿದ್ವಿ, ಒಂದ್ ತಿಂಗಳಿಗೆ ಪಾಸಿಗೆ ರೊಕ್ಕ ಇರ್ತಿರ್ಲಿಲ್ಲ, ಬಸ್ಸಿನ ಮೇಲ್ಗಡೆ ಕುತ್ಕೊಂಡ್ ಬರ್ತಾ ಇದ್ವಿ. ಇವತ್ತು ನಿಮ್ಮ ಹಳ್ಳಿಗಳಲ್ಲೇ ಕಾಲೇಜುಗಳು ಓಪನ್ ಆಗಿವೆ, ಇಲ್ಲಿ ನಿಮಗೆ ಯಾವುದೇ ಕಷ್ಟ ಇಲ್ಲ, ಓದ್ಲಿಕ್ಕೆ ಸಮಯ ಇದೆ, ಬೇಕಾದಂತಹ ಲೈಬ್ರರಿಗಳಿವೆ, ಇಂಥದ್ರೆಲ್ಲ ಉಪಯೋಗವನ್ನ ಪಡ್ಕೋಬೇಕಾಗ್ತದೆ. ಸಾರ್ವಜನಿಕ ಆಸ್ತಿಗಳನ್ನ ಈಗ ಸಾಮಾನ್ಯವಾಗಿ ನಾವು ಸರ್ಕಾರಿ ಶಾಲೆಗಳನ್ನ ಸ್ವಚ್ಛತೆಗೊಳಿಸೋದು, ಆಮೇಲೆ ಊರಲ್ಲಿರ್ತಕ್ಕಂಥ ಚರಂಡಿಗಳನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ಈ 7 ದಿನಗಳಲ್ಲಿ ನಾವು ಸಮಾಜದೊಳಗೆ ನಾವು ಸೇರ್ಬೇಕು. ಅದರ ಆರೋಗ್ಯದ ಬಗ್ಗೆ ಮತ್ತು ಸ್ವಚ್ಛತೆಯ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸ್ಬೇಕು. ಮಹಾತ್ಮ ಗಾಂಧೀಜಿಯವರು ಈ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಮಾಡಿದ ಮೂಲ ಉದ್ದೇಶ ಹಳ್ಳಿಗಳ ಬಗ್ಗೆ. ಅವರು ಯಾವುದೇ ಈ ಕಾರ್ಯಕ್ರಮವನ್ನ ಒಂದು ಸಿಟಿ ಒಳಗಡೆ ಮಾಡ್ಲಿಲ್ಲ, ಹಳ್ಳಿಗಳ ಮೊದಲು ಹಳ್ಳಿಗಳು ಸ್ವಚ್ಛ ಆಗ್ಬೇಕು, ಹಳ್ಳಿಗಳಲ್ಲಿ ಸ್ವಚ್ಛ ಆದ್ರೆ ಇಡೀ ದೇಶ ಅಭಿವೃದ್ಧಿ ಆಗ್ತೈತೆ ಅಂತ. ಅಂದ್ರೆ ಹಳ್ಳಿಯಿಂದ ಡೆಲ್ಲಿ ಅನ್ನೋ ಒಂದು ವಾಕ್ಯದೊಂದಿಗೆ ಇದನ್ನ 1969ರಲ್ಲಿ ಸ್ಥಾಪನೆ ಮಾಡ್ತಾರೆ. ದಯವಿಟ್ಟು ಈ ಕಾರ್ಯಕ್ರಮ 7 ದಿನ ಇರುತ್ತೆ. ಇದನ್ನ ನೀವೆಲ್ಲರೂ ಈಗ ನೋಡ್ರಿ, ನಮ್ಮ ಎದುರಿಗಿರ್ತಕ್ಕಂಥ ಚಿಕ್ಕೇರಿ ಇವತ್ತು ಇಡೀ ನಮ್ಮ ಊರಿನ ಎಲ್ಲ ಗಲೀಜೆಲ್ಲ ತಂದು ಆ ಚಿಕ್ಕೇರಿಲೇ ಹೋಗಿದ್ದೇವೆ. ಯಾಕಂದ್ರೆ ಅದು ನಮ್ದು ಅಲ್ಲ, ನಮ್ಮ ಅಪ್ಪಂದು ಅಲ್ಲ, ಅವ್ರದ್ದು ಅಲ್ಲ ಅನ್ನೋದು. ಯಾಕಂದ್ರೆ ಅದು ಸಾರ್ವಜನಿಕ ಸ್ಥಳ. ಆ ಸಾರ್ವಜನಿಕ ಸ್ಥಳದೊಳಗಡೆ ನಾವು ಈ ನಮ್ಮೆಲ್ಲ ತಂದಲ್ಲಿ ಹೋಗೋದ್ರಂತ ಅನಾರೋಗ್ಯ, ಆರೋಗ್ಯ ಎಷ್ಟಾಗ್ತದೆ. ಇವತ್ತು ನೋಡ್ರಿ, ಡೆಂಗು ಜ್ವರ ಬಂದ್ರೆ ಆಲ್ಮೋಸ್ಟ್ ಬಹಳ ಜನ ಸತ್ತಿದ್ದಾರೆ. ಅದು ಇವತ್ತಿಗೂ ವರದಿ ಕಡಿಮೆ ಇದೆ. ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತವು. ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಇಲ್ಲಿರ್ತಕ್ಕಂಥ ಹೋಟ್ಲವರು ತಮ್ಮಲ್ಲಿರ್ತಕ್ಕಂಥ ಈ ಪ್ಲಾಸ್ಟಿಕ್ ಕೊಳೆಯೋದೇ ಅಲ್ಲ, ಅದನ್ನೆಲ್ಲ ತಗೊಂಬಂದು ಕೆರೆಗೆ ಸುರುತ್ತಾರೆ. ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ತಿಪ್ಪೆಗಳನ್ನ ಹಾಕಾದ್ರಾಯ್ತು, ಇನ್ನೊಂದ್ರ ಬಗ್ಗೆ ಪ್ರತಿಯೊಂದು ಸ್ವಚ್ಛತೆಯ ಬಗ್ಗೆ ನೀವು 7 ದಿನಗಳ ಒಳಗಾಗಿ ಈ 7 ದಿನ ಈ ಕಾರ್ಯಕ್ರಮದಲ್ಲಿ ನೀವು ಎಲ್ಲವನ್ನು ಅವರಿಗೆ ಅರಿವು ಮೂಡಿಸ್ಬೇಕು. ನೀವು ಮಾಡೋದು 7 ದಿನ, ಆದ್ರೆ ನೀವು ಮಾಡೋದ್ರಿಂದ ಅವರಿಗೆ ಅದು ಮನವರಿಕೆ ಆಗ್ಬೇಕು. ಅವರು ಮುಂದೆ ಅವುಗಳನ್ನ ಮಾಡೋದು ಕಡಿಮೆ ಮಾಡ್ತಾರೆ ಅನ್ನೋ ಒಂದು ಉದ್ದೇಶ. ನನ್ನನ್ನ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಮತ್ತು ಭ್ರಮರಾಂಬ ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಗೂ ಮತ್ತು ಇಲ್ಲಿಯ ಉಪನ್ಯಾಸಕರವರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ 4 ಮಾತುಗಳಿಗೆ ವಿರಾಮ. ಜೈ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.